ಸ್ವತಂತ್ರ ಭಾರತದಲ್ಲಿ ನೇಮಕಗೊಂಡ ಪಂಚಾಯತ್ ರಾಜ್ ಸಮಿತಿಗಳು: ಬಲವಂತರಾಯ್ ಮೆಹ್ತಾ ಸಮಿತಿ ಹತ್ತೊಂಬತ್ತು ನೂರ ಐವತ್ತೇಳು, ಕೆ ಸಂತಾನಂ ಸಮಿತಿ ಹತ್ತೊಂಬತ್ತು ನೂರ ಅರವತ್ತ್ಮೂರು, ಅಶೋಕ್ ಮೆಹ್ತಾ ಸಮಿತಿ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಎಪ್ಪತ್ತೆಂಟು, ಜಿ ವಿ ಕೆ ರಾವ್ ಸಮಿತಿ ಹತ್ತೊಂಬತ್ತು ನೂರ ಎಂಬತ್ತೈದು, ಎಲ್ ಎಂ ಸಿಂಘ್ವಿ ಸಮಿತಿ ಹತ್ತೊಂಬತ್ತು ನೂರ ಎಂಬತ್ತಾರು, ಪಿ ಕೆ ತುಂಗನ್ ಸಮಿತಿ ಹತ್ತೊಂಬತ್ತು ನೂರ ಎಂಬತ್ತೆಂಟು, ಗಾಡ್ಗಿಲ್ ಸಮಿತಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಇವತ್ತಿನ ಈ ಕ್ಲಾಸ್ನಲ್ಲಿ ಸ್ವತಂತ್ರ ಭಾರತದಲ್ಲಿ ನೇಮಕಗೊಂಡ ಪಂಚಾಯತ್ ರಾಜ್ ಸಮಿತಿಗಳ ಬಗ್ಗೆ ತಿಳಿದುಕೊಳ್ಳೋಣಂತೆ. ಮೊದಲನೇದಾಗಿ ಬಲವಂತರಾಯ್ ಮೆಹ್ತಾ ಸಮಿತಿ ಹತ್ತೊಂಬತ್ತು ನೂರ ಐವತ್ತೇಳು. ಈ ಸಮಿತಿ ರಚನೆಗೆ ಕಾರಣ ಸಾವಿರದ ಒಂಬೈನೂರ ಐವತ್ತೆರಡರ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಸಾವಿರದ ಒಂಬೈನೂರ ಐವತ್ಮೂರು ಐವತ್ಮೂರರ ರಾಷ್ಟ್ರೀಯ ವಿಸ್ತರಣಾ ಕಾರ್ಯವೈಖರಿಯನ್ನು ಪರೀಕ್ಷಿಸಿ ಸಲಹೆ ನೀಡಲು ಈ ಸಮಿತಿಯನ್ನು ನೇಮಿಸಲಾಯಿತು. ಈ ಬಲವಂತರಾಯ್ ಮೆಹ್ತಾ ಸಮಿತಿಯನ್ನು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರಚನೆ ಮಾಡಲಾಗುತ್ತೆ. ಈ ಸಮಿತಿ ರಚನೆಗೆ ಪ್ರಮುಖವಾಗಿ ಕಾರಣ ಯಾವುದಪ್ಪ ಅಂದರೆ ಸಾವಿರದ ಒಂಬೈನೂರ ಐವತ್ತೆರಡರ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ, ಹತ್ತೊಂಬತ್ತು ನೂರ ಐವತ್ಮೂರರ ರಾಷ್ಟ್ರೀ ರಾಷ್ಟ್ರೀಯ ವಿಸ್ತರಣಾ ಕಾರ್ಯವೈಖರಿಯನ್ನು ಪರೀಕ್ಷಿಸಿ ಸಲಹೆ ನೀಡಲು ಈ ಸಮಿತಿಯನ್ನು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ರಚನೆ ಮಾಡಲಾಗುತ್ತೆ. ಈ ಸಮಿತಿಯ ಪ್ರಮುಖ ಶಿಫಾರಸುಗಳನ್ನು ನೋಡೋದಾದರೆ, ಈ ಸಮಿತಿ ಮೂರು ಹಂತಗಳ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಶಿಫಾರಸು ಮಾಡಿತು. ಮೂರು ಹಂತಗಳ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸು ಮಾಡಿತು. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಬ್ಲಾಕ್ ಮಟ್ಟದಲ್ಲಿ ಪಂಚಾಯಿತಿ ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ತು. ಮೂರು ಹಂತಗಳನ್ನು ಶಿಫಾರಸು ಮಾಡಿತ್ತಲ್ಲ, ಆ ಮೂರು ಹಂತಗಳು ಯಾವಂದರೆ ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಬ್ಲಾಕ್ ಮಟ್ಟದಲ್ಲಿ ಪಂಚಾಯಿತಿ ಸಮಿತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ತು. ಜಿಲ್ಲಾ ಪರಿಷತ್ತಿಗೆ ಸಲಹೆ ಮತ್ತು ಮೇಲ್ವಿಚಾರಣೆ ಅಧಿಕಾರವನ್ನು ನೀಡಿತು. ಈ ಸಮಿತಿ ಜಿಲ್ಲಾ ಪರಿಷತ್ತಿಗೆ ಸಲಹೆ ಮತ್ತು ಮೇಲ್ವಿಚಾರಣೆ ಅಧಿಕಾರವನ್ನು ಈ ಸಮಿತಿ ನೀಡುತ್ತೆ. ಸ್ಥಳೀಯ ಸಮುದಾಯದ ಅಭಿವೃದ್ಧಿ ಜವಾಬ್ದಾರಿಗಳನ್ನು ಪಂಚಾಯಿತಿ ಸಂಸ್ಥೆಗಳಿಗೆ ವಹಿಸಬೇಕೆಂದು ಇದು ಹೇಳಿತು. ಜಿಲ್ಲಾಧಿಕಾರಿಯು ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರಾಗಿರಬೇಕು. ಜಿಲ್ಲಾಧಿಕಾರಿಯು ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷನಾಗಿರಬೇಕು. ಈ ಎಲ್ಲ ಶಿಫಾರಸುಗಳನ್ನು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸ್ವೀಕರಿಸಿತು. ಈ ಶಿಫಾರಸಿನ ಆಧಾರದ ಮೇಲೆ ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಂದು ರಾಜಸ್ಥಾನದ ನಾಗೂರ್ ಎಂಬಲ್ಲಿ ಮೊದಲ ಪಂಚಾಯತ್ ರಾಜ್ ಅಳವಡಿಸಿಕೊಂಡಿತು. ನಂತರ ಕ್ರಮವಾಗಿ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ಈ ಒಂದು ಪಂಚಾಯತ್ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸುಗಳನ್ನು ಅಳವಡಿಸಿಕೊಂಡು ಪ ಸ್ಥಳೀಯ ಸಂಸ್ಥೆಗಳನ್ನು ಸ್ಥಾಪನೆ ಮಾಡಿಕೊಳ್ತವೆ.
ಹಾಗಾದರೆ ಬಲವಂತರಾಯ್ ಮೆಹ್ತಾ ಸಮಿತಿ ಮೂರು ಹಂತಗಳ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ, ಬ್ಲಾಕ್ ಮಟ್ಟದಲ್ಲಿ ಪಂಚಾಯಿತಿ ಸಮಿತಿ, ಜಿಲ್ಲಾ ಪರಿಷತ್ತು ಜಿಲ್ಲಾ ಮಟ್ಟದಲ್ಲಿ ಇರಬೇಕಂತೇಳಿ ಮಾಡಿತು. ಈ ಜಿಲ್ಲಾ ಪರಿಷತ್ತಿಗೆ ಸಲಹೆ ಮತ್ತು ಮೇಲ್ವಿಚಾರಣೆ ಅಧಿಕಾರವನ್ನು ನೀಡಿತು. ಈ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರು ಯಾರಾಗಿರ್ಬೇಕಂದ್ರೆ ಜಿಲ್ಲಾಧಿಕಾರಿಗಳು ಈ ಜಿಲ್ಲಾ ಪರಿಷತ್ತಿನ ಅಧ್ಯಕ್ಷರಾಗಿರ್ಬೇಕಂತೇಳಿ ಶಿಫಾರಸು ಮಾಡುತ್ತೆ. ಈ ಎಲ್ಲ ಶಿಫಾರಸುಗಳನ್ನು ಸಾವಿರದ ಒಂಬೈನೂರ ಐವತ್ತೆಂಟರಲ್ಲಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ ಸ್ವೀಕಾರ ಮಾಡಿ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಅಕ್ಟೋಬರ್ ಎರಡರಂದು ರಾಜಸ್ಥಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪಂಚಾಯತ್ ರಾಜ್ಯವನ್ನು ಅಳವಡಿಸಿಕೊಳ್ಳುತ್ತೆ. ನಂತರ ಕ್ರಮವಾಗಿ ಆಂಧ್ರ ಪ್ರದೇಶ ಮತ್ತು ಕರ್ನಾಟಕ ಈ ಪಂಚಾಯತ್ ಬಲವಂತರಾಯ್ ಮೆಹ್ತಾ ಸಮಿತಿಯ ಶಿಫಾರಸುಗಳನ್ನು ಅಳವಡಿಸಿಕೊಳ್ತವೆ. ಬಲವಂತರಾಯ್ ಮೆಹ್ತಾರವರನ್ನು ಆಧುನಿಕ ಭಾರತದ ಪಂಚಾಯತ್ ರಾಜ್ ಪಿತಾಮಹ ಎನ್ನುತ್ತಾರೆ. ಬಲವಂತರಾಯ್ ಮೆಹ್ತಾರವರನ್ನು ಆಧುನಿಕ ಭಾರತದ ಪಂಚಾಯತ್ ರಾಜ್ ಪಿತಾಮಹ ಎನ್ನುತ್ತಾರೆ. ಎರಡನೇ ಸಮಿತಿ ಕೆ ಸಂತಾನಂ ಸಮಿತಿ. ಇದನ್ನು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ರಚನೆ ಮಾಡಲಾಗುತ್ತೆ. ಈ ಸಮಿತಿ ರಚನೆಗೆ ಕಾರಣಗಳು ಏನಪ್ಪಾ ಅಂತ ಹೇಳಿದ್ರೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಹಣಕಾಸು ಹಣಕಾಸು ಹಂಚಿಕೆ ಮಾಡುವುದಕ್ಕೆ ರಚನೆಯಾಗಿರತಕ್ಕಂತಹ ಸಮಿತಿಯಾಗಿರುತ್ತೆ. ಸ್ಥಳೀಯ ಸಂಸ್ಥೆಗಳಲ್ಲಿ ಹಣಕಾಸು ಹಂಚಿಕೆ ಮಾಡುವುದಕ್ಕೆ ರಚನೆಯಾದ ಸಮಿತಿ ಯಾವುದಂದ್ರೆ ಕೆ ಸಂತಾನಂ ಸಮಿತಿ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ರಚನೆಯಾಗುತ್ತೆ. ಭೂ ಕಂದಾಯ ಮತ್ತು ಮನೆ ತೆರಿಗೆಯನ್ನ ಪಂಚಾಯಿತಿಗಳು ವಸೂಲಿ ಮಾಡಬೇಕಂತೇಳಿ ಈ ಸಮಿತಿ ಶಿಫಾರಸು ಮಾಡುತ್ತೆ. ರಾಜ್ಯ ಹಣಕಾಸು ಸಂಸ್ಥೆಗಳನ್ನು ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಬೇಕಂತೇಳಿ ಕೆ ಸಂತಾನಂ ಸಮಿತಿ ಶಿಫಾರಸು ಮಾಡುತ್ತೆ. ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ರಚನೆಯಾಗಿರ್ತಕ್ಕಂಥ ಈ ಸಮಿತಿ ಸ್ಥಳೀಯ ಸಂಸ್ಥೆಗಳಲ್ಲಿ ಅಥವಾ ಪಂಚಾಯತ್ ರಾಜ್ ಸಂಸ್ಥೆಗಳಲ್ಲಿ ಹಣಕಾಸು ಹಂಚಿಕೆ ಮಾಡುವುದಕ್ಕೆ ರಚನೆಯಾದಂತಹ ಈ ಸಮಿತಿ ಭೂ ಕಂದಾಯ ಮತ್ತು ಮನೆ ತೆರಿಗೆಯನ್ನ ಪಂಚಾಯಿತಿಗಳು ವಸೂಲಿ ಮಾಡಬೇಕು, ರಾಜ್ಯ ಹಣಕಾಸು ಸಂಸ್ಥೆಯನ್ನ ಪ್ರತ್ಯೇಕವಾಗಿ ರಚನೆ ಮಾಡಬೇಕಂತೇಳಿ ಈ ಸಮಿತಿ ಶಿಫಾರಸು ಮಾಡುತ್ತೆ. ಕೆ ಸಂತಾನಂ ಸಮಿತಿ ನೆನಪಿನಲ್ಲಿಟ್ಕೊಳ್ಳಿ. ಅಶೋಕ್ ಮೆಹ್ತಾ ಸಮಿತಿ ಹತ್ತೊಂಬತ್ತು ನೂರ ಎಪ್ಪತ್ತೇಳು ಮತ್ತು ಎಪ್ಪತ್ತೆಂಟು. ಅಶೋಕ್ ಮೆಹ್ತಾ ಸಮಿತಿ. ಈ ಸಮಿತಿ ರಚನೆಯಾದಾಗ ಕೇಂದ್ರದಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರ, ಜನತಾ ಸರ್ಕಾರ ಇರುತ್ತೆ. ಆಗಿದ್ದ ಪ್ರಧಾನಿ ಮೊರಾರ್ಜಿ ದೇಸಾಯಿ. ಅಶೋಕ್ ಮೆಹ್ತಾ ಸಮಿತಿಯನ್ನು ರಚನೆ ಮಾಡಿದಾಗ ಇದ್ದಂಥ ಪ್ರಧಾನಿ ಯಾವುದಂದ್ರೆ ಯಾರಂದ್ರೆ ಮೊರಾರ್ಜಿ ದೇಸಾಯಿ ಅವರು. ಇವರು ಜನತಾ ಸರ್ಕಾರದ ಪ್ರಧಾನಮಂತ್ರಿ ಆಗಿರ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೇಳು ಮತ್ತು ಎಪ್ಪತ್ತೆಂಟರ ಸಂದರ್ಭದಲ್ಲಿ ಈ ಸಮಿತಿ ರಚನೆಯಾಗುತ್ತೆ. ಈ ಸಮಿತಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಒಟ್ಟು ಒಂದು ನೂರ ಮೂವತ್ತೆರಡು ಶಿಫಾರಸುಗಳನ್ನು ಮಾಡುತ್ತೆ. ಒಂದು ನೂರ ಮೂವತ್ತೆರಡು ಶಿಫಾರಸುಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಶಿಫಾರಸು ಮಾಡುತ್ತೆ. ಈ ಸಮಿತಿಯ ಪ್ರಮುಖ ಶಿಫಾರಸುಗಳು ಯಾವಂತ ನೋಡೋದಾದ್ರೆ, ಈ ಸಮಿತಿ ಎರಡು ಹಂತದ ಪಂಚಾಯಿತಿ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಈ ಸಮಿತಿ ಎರಡು ಹಂತದ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ತು, ಗ್ರಾಮ ಮಟ್ಟದಲ್ಲಿ ಮಂಡಲ್ ಪಂಚಾಯಿತಿ ಇರಬೇಕಂತೇಳಿ ಶಿಫಾರಸು ಮಾಡುತ್ತೆ. ಇಲ್ಲಿ ತಾಲೂಕು ಮಟ್ಟದಲ್ಲಿ ಇದನ್ನು ನಿರ್ಲಕ್ಷ್ಯ ಮಾಡುತ್ತೆ ಈ ಸಮಿತಿ. ಜಿಲ್ಲಾ ಮತ್ತು ಗ್ರಾಮ ಮಟ್ಟದಲ್ಲಿ ಈ ಎರಡು ಸಮಿತಿಯನ್ನ ಸಮಿತಿಗೆ ಶಿಫಾರಸು ಸ್ಥಾಪನೆಗೆ ಶಿಫಾರಸು ಮಾಡುತ್ತೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ತು, ಗ್ರಾಮ ಮಟ್ಟದಲ್ಲಿ ಮಂಡಲ್ ಪಂಚಾಯಿತಿ ಇರಬೇಕಂತೇಳಿ ಶಿಫಾರಸು ಮಾಡುತ್ತೆ. ಪಂಚಾಯತ್ ರಾಜ್ ಇಲಾಖೆಗೆ ಒಬ್ಬ ಪ್ರತ್ಯೇಕ ಸಚಿವರನ್ನ ನೇಮಕ ಮಾಡಬೇಕಂತೇಳಿ ಶಿಫಾರಸು ಮಾಡುತ್ತೆ. ಇಂಪಾರ್ಟೆಂಟ್, ಪಂಚಾಯತ್ ರಾಜ್ ಇಲಾ ಇಲಾಖೆಗೆ ಒಬ್ಬ ಪ್ರತ್ಯೇಕವಾದಂತಹ ಸಚಿವರು ಇರಬೇಕಂತೇಳಿ ಶಿಫಾರಸು ಮಾಡಿದಂತಹ ಸಮಿತಿ ಯಾವುದಂದ್ರೆ ಅಶೋಕ್ ಮೆಹ್ತಾ ಸಮಿತಿ. ಅಶೋಕ್ ಮೆಹ್ತಾರವರು ಒಂದು ಪ್ರತ್ಯೇಕವಾಗಿ ಪಂಚಾಯತ್ ರಾಜ್ ಇಲಾಖೆಗೆ ಸಚಿವರು ಇರಬೇಕಂತೇಳಿ ಶಿಫಾರಸು ಮಾಡುತ್ತೆ. ಪಂಚಾಯಿತಿ ಅವಧಿ ಮುಗಿದ ಬಳಿಕ ಆರು ತಿಂಗಳ ಒಳಗೆ ಪಂಚಾಯತ್ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕೆಂದು ಶಿಫಾರಸು ಮಾಡುತ್ತೆ. ಪಂಚಾಯಿತಿ ಅವಧಿ ಮುಗಿದ ಬಳಿಕ ಆರು ತಿಂಗಳ ಒಳಗೆ ಪಂಚಾಯತ್ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕೆಂದು ಶಿಫಾರಸು ಮಾಡಿತು. ಹಣಕಾಸು ಕ್ರೋಢೀಕರಿಸುವ ಅಧಿಕಾರವನ್ನು ಪಂಚಾಯಿತಿಗಳಿಗೆ ವಹಿಸಬೇಕಂತೇಳಿ ಶಿಫಾರಸು ಮಾಡುತ್ತೆ. ಹಾಗಾದರೆ ಪ್ರಮುಖ ಶಿಫಾರಸುಗಳು ಯಾವಂದರೆ ಎರಡು ಹಂತದ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪರಿಷತ್ತು, ಗ್ರಾಮ ಮಟ್ಟದಲ್ಲಿ ಮಂಡಲ ಪಂಚಾಯಿತಿ ಮತ್ತು ಪಂಚಾಯತ್ ರಾಜ್ ಇಲಾಖೆಗೆ ಒಬ್ಬ ಪ್ರತ್ಯೇಕವಾದಂತಹ ಸಚಿವರನ್ನು ನೇಮಕ ಮಾಡಬೇಕಂತೇಳಿ ಶಿಫಾರಸು ಮಾಡುತ್ತೆ. ಪಂಚಾಯಿತಿ ಅವಧಿ ಮುಗಿದ ಆರು ತಿಂಗಳೊಳಗೆ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕು. ಹಣಕಾಸು ಕ್ರೋಢೀಕರಿಸುವ ಅಧಿಕಾರವನ್ನು ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ನೀಡಬೇಕಂತೇಳಿ ಇದು ಶಿಫಾರಸು ಮಾಡುತ್ತೆ. ಎಲ್ಲ ಹಂತದ ಪಂಚಾಯತ್ ಚುನಾವಣೆಗಳಲ್ಲಿ ರಾಜಕೀಯ ಪಕ್ಷಗಳು ಅಧಿಕೃತವಾಗಿ ಭಾಗವಹಿಸುವಿಕೆಗೆ ಅವಕಾಶವಿರಬೇಕಂತೇಳಿ ಶಿಫಾರಸು ಮಾಡುತ್ತದೆ. ಎಲ್ಲ ಹಂತದ ಎರಡೂ ಹಂತದ ಪಂಚಾಯತ್ ರಾಜ್ ಚುನಾವಣೆಯಲ್ಲಿ ರಾಜಕೀಯ ಪಕ್ಷಗಳು ಅಧಿಕೃತವಾಗಿ ಭಾಗವಹಿಸಲು ಅವಕಾಶ ಇರಬೇಕು. ನ್ಯಾಯ ಪಂಚಾಯಿತಿಗಳನ್ನು ಸ್ಥಾಪಿಸಬೇಕು. ಒಬ್ಬ ಅರ್ಹ ನ್ಯಾಯಾಧೀಶರು ನ್ಯಾಯ ಪಂಚಾಯಿತಿಗೆ ಅಧ್ಯಕ್ಷನಾಗಿರಬೇಕು ಅಂತೇಳಿ ಶಿಫಾರಸು ಮಾಡುತ್ತೆ. ಹಾಗಾದರೆ ನ್ಯಾಯ ಪಂಚಾಯಿತಿಗಳನ್ನು ಸ್ಥಾಪಿಸಲು ಅವಕಾಶ ಮಾಡಿದಂತಹ ಸಮಿತಿ ಯಾವುದಂದ್ರೆ ಅಶೋಕ್ ಮೆಹ್ತಾ ಸಮಿತಿ. ಅದಕ್ಕೆ ಒಬ್ಬ ಅರ್ಹ ನ್ಯಾಯಾಧೀಶರು ನ್ಯಾಯ ಪಂಚಾಯಿತಿಗೆ ಅಧ್ಯಕ್ಷರಾಗಿರ್ಬೇಕಂತೇಳಿ ಶಿಫಾರಸು ಮಾಡುತ್ತೆ. ಜನಸಂಖ್ಯೆಯಲ್ಲಿ ಒಟ್ಟು ಜನಸಂಖ್ಯೆಯಲ್ಲಿ ಅದರಲ್ಲಿ ಎಸ್ ಸಿ ಎಸ್ ಟಿಗಳಿಗೆ ಸ್ಥಾನಗಳ ಮೀಸಲಾತಿ, ಅಂದರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳಿಗೆ ಜನಸಂಖ್ಯೆ ಆಧಾರದ ಮೇಲೆ ಮೀಸಲಾತಿ ಕೊಡಬೇಕಂತೇಳಿ ಶಿಫಾರಸು ಮಾಡುತ್ತೆ. ಮಹಿಳೆಯರಿಗೆ ಒಂದನೇ ನಾಲ್ಕರಷ್ಟು ಮೀಸಲಾತಿ ಇದು ಕೊಡಬೇಕಂತೇಳಿ ಶಿಫಾರಸು ಮಾಡುತ್ತೆ. ಈ ಸಮಿತಿಯ ಶಿಫಾರಸುಗಳನ್ನು ಕ್ರಮವಾಗಿ ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ಪಶ್ಚಿಮ ಬಂಗಾಳ ಈ ಮೂರು ರಾಜ್ಯಗಳು ಅಳವಡಿಸಿಕೊಂಡವು. ಹಾಗಾದರೆ ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸುಗಳನ್ನು ಅಳವಡಿಸಿಕೊಂಡ ಮೂರು ರಾಜ್ಯಗಳು ಯಾವ ಅಂತ ಹೇಳಿದ್ರೆ ಕರ್ನಾಟಕ, ಆಂಧ್ರ ಪ್ರದೇಶ ಹಾಗೂ ಪಶ್ಚಿಮ ಬಂಗಾಳ ಬಂಗಾಳ ಈ ಮೂರು ರಾಜ್ಯಗಳು ಈ ಅಶೋಕ್ ಮೆಹ್ತಾ ಸಮಿತಿಯ ಶಿಫಾರಸುಗಳನ್ನು ಅಳವಡಿಸಿಕೊಳ್ತವೆ. ಜಿ ವಿ ಕೆ ರಾವ್ ಸಮಿತಿ ಜಿ ವಿ ಕೆ ರಾವ್ ಸಮಿತಿ ನಾಲ್ಕನೇ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತೈದರ ಎಂಬತ್ತೈದರಲ್ಲಿ ಈ ಸಮಿತಿಯನ್ನು ರಚನೆ ಮಾಡ್ತಾರೆ. ಪ್ರಮುಖ ಶಿಫಾರಸುಗಳನ್ನು ನೋಡೋದಾದರೆ ಜಿ ವಿ ಕೆ ರಾವ್ ಸಮಿತಿಯ ಪ್ರಮುಖ ಶಿಫಾರಸುಗಳು ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರಿಶಾಹಿಗಳ ಪಾತ್ರವನ್ನು ಕಡಿಮೆಗೊಳಿಸಬೇಕೆಂದು ಶಿಫಾರಸು ಮಾಡಿತು. ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರಶಾಹಿಗಳ ಪಾತ್ರ ಪಾತ್ರವನ್ನು ಕಡಿಮೆಗೊಳಿಸಬೇಕೆಂದು ಶಿಫಾರಸು ಮಾಡುತ್ತೆ. ಪಂಚಾಯತ್ ರಾಜ್ ವ್ಯವಸ್ಥೆ ದುರ್ಬಲಗೊಂಡಿರುವುದನ್ನು ಗಮನದಲ್ಲಿಟ್ಟುಕೊಂಡು ಗ್ರಾಸ್ ವಿಥೌಟ್ ರೂಟ್ ಎಂದು ಪ್ರತಿಪಾದಿಸಿತು. ಗ್ರಾಸ್ ವಿಥೌಟ್ ರೂಟ್ ಎಂದು ಪ್ರತಿಪಾದಿಸಿದ ಸಮಿತಿ ಯಾವುದಂದ್ರೆ ಜಿ ವಿ ಕೆ ರಾವ್ ಸಮಿತಿ ಪಂಚಾಯತ್ ರಾಜ್ ವ್ಯವಸ್ಥೆ ದುರ್ಬಲಗೊಂಡಿರುವುದನ್ನು ಗಮನದಲ್ಲಿಟ್ಟುಕೊಂಡು ಗ್ರಾಸ್ ವಿತೌಟ್ ರೂಟ್ ಎಂದು ಪ್ರತಿಪಾದಿಸಿದವರು ಯಾರಂದರೆ, ಪ್ರತಿಪಾದಿಸಿದ ಸಮಿತಿ ಯಾವುದಂದರೆ ಜಿ ವಿ ಕೆ ರಾವ್ ಸಮಿತಿ. ಇದನ್ನು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ರಚನೆ ಮಾಡಲಾಗುತ್ತೆ. ಇದರ ಪ್ರಮುಖ ಶಿಫಾರಸುಗಳು ಸ್ಥಳೀಯ ಸಂಸ್ಥೆಗಳಲ್ಲಿ ಅಧಿಕಾರಿಶಾಹಿಗಳ ಪಾತ್ರವನ್ನು ಕಡಿಮೆಗೊಳಿಸಬೇಕೆಂದು ಶಿಫಾರಸು ಮಾಡುತ್ತೆ. ಎಲ್ ಎಂ ಸಿಂಘ್ವಿ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ, ಐದನೇ ಸಮಿತಿ ಯಾವುದಂದ್ರೆ ಎಲ್ ಎಂ ಸಿಂಘ್ವಿ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಚನೆ ಮಾಡಲಾಗುತ್ತೆ. ಭಾರತದ ಸಂವಿಧಾನದಲ್ಲಿ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡಿರೋದು ಈ ಸಮಿತಿಯ ಆಧಾರದ ಮೇಲೆ, ಈ ಸಮಿತಿಯ ಶಿಫಾರಸಿನ ಆಧಾರದ ಮೇಲೆ ಸಾವಿರದ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿಯನ್ನು ಮಾಡಲಾಗಿರುತ್ತೆ. ಈ ಸಮಿತಿಯನ್ನು ರಚನೆ ಮಾಡಿದಾಗ ಇದ್ದಂತಹ ಪ್ರಧಾನಿ ರಾಜೀವ್ ಗಾಂಧಿಯವರು ಈ ಸಮಿತಿಯನ್ನು ರಚನೆ ಮಾಡಿರ್ತಾರೆ. ಮೂರು ಹಂತದ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಈ ಸಮಿತಿ ಶಿಫಾರಸು ಮಾಡುತ್ತೆ. ಎಲ್ ಎಂ ಸಿಂಘ್ವಿ ಸಮಿತಿ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಪ್ರತ್ಯೇಕ ಚುನಾವಣಾ ಆಯೋಗ ರಚನೆಗೆ ಶಿಫಾರಸು ಮಾಡುತ್ತೆ. ಸ್ಥಳೀಯ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕಂದ್ರೆ ಪ್ರತ್ಯೇಕವಾಗಿ ಒಂದು ಚುನಾವಣಾ ಆಯೋಗ ಇರಬೇಕಂತೇಳಿ ಶಿಫಾರಸು ಮಾಡುತ್ತೆ. ಪಂಚಾಯತ್ ರಾಜ್ ಪಂಚಾಯತ್ ಚುನಾವಣೆಗಳು ಪಕ್ಷರಹಿತವಾಗಿ ಪಂಚಾಯತ್ ಚುನಾವಣೆಗಳು ಪಂಚ ಪಕ್ಷರಹಿತವಾಗಿರಬೇಕೆಂದು ನಡೆಸಬೇಕೆಂದು ಶಿಫಾರಸು ಮಾಡುತ್ತೆ. ಪ್ರತ್ಯೇಕ ಹಣಕಾಸು ಆಯೋಗ ಶಿಫಾರಸಿಗೆ ಆಯೋಗ ಸ್ಥಾಪನೆಗೆ ಶಿಫಾರಸು ಮಾಡುತ್ತೆ. ಹಾಗಾದರೆ ಪ್ರತ್ಯೇಕ ಚುನಾವಣಾ ಆಯೋಗ, ಪಕ್ಷರಹಿತ ಚುನಾವಣೆ ನಡೆಸಬೇಕು. ನೆಕ್ಸ್ಟ್ ಪ್ರತ್ಯೇಕ ಹಣಕಾಸು ಆಯೋಗವನ್ನು ಸ್ಥಾಪನೆ ಮಾಡಬೇಕಂತೇಳಿ ಶಿಫಾರಸು ಮಾಡಿದಂತಹ ಸಮಿತಿ ಯಾವುದಂದ್ರೆ ಎಲ್ ಎಂ ಸಿಂಘ್ವಿ ಸಮಿತಿ. ಭಾರತ ಸಂವಿಧಾನದಲ್ಲಿ ಎಪ್ಪತ್ತ್ಮೂರು ಮತ್ತು ಎಪ್ಪತ್ನಾಲ್ಕನೇ ತಿದ್ದುಪಡಿ ಮಾಡಿರುವುದು ಈ ಸಮಿತಿಯ ಆಧಾರದ ಮೇಲೆ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸು ಮಾಡುತ್ತೆ. ಪ್ರತ್ಯೇಕ ಚುನಾವಣಾ ಆಯೋಗ, ಪ್ರತ್ಯೇಕ ಹಣಕಾಸು ಆಯೋಗ ಮತ್ತು ಪಂಚಾಯತ್ ರಾಜ್ ಚುನಾವಣೆಗಳು ಪಕ್ಷರಹಿತವಾಗಿ ನಡೆಸಬೇಕಂತೇಳಿ ಈ ಎಲ್ ಎಂ ಸಿಂಘ್ವಿ ಸಮಿತಿ ಶಿಫಾರಸು ಮಾಡುತ್ತೆ. ಈ ಸಮಿತಿಯನ್ನು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಆಗಿದ್ದ ಪ್ರಧಾನಿ ರಾಜೀವ್ ಗಾಂಧಿಯವರು ನೇಮಕ ಮಾಡಿರುತ್ತಾರೆ. ಪ್ರತ್ಯೇಕ ಪ್ರಜಾಪ್ರಭುತ್ವದ ಪ್ರತೀಕವಾಗಿರುವ ಗ್ರಾಮ ಸಭೆಗೆ ಹೆಚ್ಚಿನ ಮಹತ್ವ ನೀಡಬೇಕು. ಪ್ರತ್ಯೇಕ ಪ್ರಜಾಪ್ರಭುತ್ವದ ಪ್ರತೀಕವಾಗಿರ್ತಕ್ಕಂತಹ ಗ್ರಾಮ ಸಭೆಗೆ ಗ್ರಾಮ ಸಭೆಗೆ ಹೆಚ್ಚಿನ ಮಹತ್ವವನ್ನು ನೀಡಬೇಕು ಅಂತೇಳಿ ಈ ಸಮಿತಿ ಶಿಫಾರಸು ಮಾಡುತ್ತೆ. ಗ್ರಾಮ ಪಂಚಾಯಿತಿಗಳು ಹೆಚ್ಚಿನ ಹಣಕಾಸು ಸಂಪನ್ಮೂಲ ಹೊಂದಿರಬೇಕು. ಪಂಚಾಯತ್ ಸಂಸ್ಥೆಗಳು ಸಂಸ್ಥೆಗಳ ಚುನಾವಣೆ, ವಿಸರ್ಜನೆ ಹಾಗೂ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದಂತೆ ವಾದಗಳನ್ನು ಇತ್ಯರ್ಥಪಡಿಸಲು ನ್ಯಾಯಾಧಿಕರಣಗಳನ್ನು ಸ್ಥಾಪಿಸುವುದು ಅನಿವಾರ್ಯ ಅಂತೇಳಿ ಈ ಎಲ್ ಎಂ ಸಿಂಘ್ವಿ ಸಮಿತಿ ಶಿಫಾರಸು ಮಾಡುತ್ತೆ. ಪ್ರತ್ಯೇಕ ಪ್ರಜಾಪ್ರಭುತ್ವದ ಪ್ರತೀಕವಾಗಿರ್ತಕ್ಕಂಥ ಗ್ರಾಮ ಸಭಾ, ಹಳ್ಳಿಯ ವಿಧಾನಸಭೆಗೆ ಗ್ರಾಮ ಸಭೆ ಅಂತೇಳಿ ಕರೀತಾರೆ. ಈ ಗ್ರಾಮ ಸಭೆಗೆ ಪ್ರ ಹೆಚ್ಚಿನ ಮಹತ್ವವನ್ನು ನೀಡಬೇಕು. ಗ್ರಾಮ ಪಂಚಾಯಿತಿಗಳು ಹೆಚ್ಚಿನ ಹಣಕಾಸು ಸಂಪನ್ಮೂಲ ಹೊಂದಿರಬೇಕು. ಪಂಚಾಯತ್ ಸಂಸ್ಥೆಗಳ ಚುನಾವಣೆ, ವಿಸರ್ಜನೆ ಹಾಗೂ ಕಾರ್ಯನಿರ್ವಹಣೆಗೆ ಸಂಬಂಧಿಸಿದಂತೆ ವಾದ ವಿವಾದಗಳನ್ನು ಇತ್ಯರ್ಥಪಡಿಸಲು ನ್ಯಾಯಾಧಿಕರಣಗಳನ್ನು ಸ್ಥಾಪಿಸಬೇಕಂತೇಳಿ ಶಿಫಾರಸು ಮಾಡುತ್ತೆ.
ಆರನೇ ಸಮಿತಿ ಪಿ ಕೆ ತುಂಗನ್ ಸಮಿತಿ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಈ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ಪಿ ಕೆ ತುಂಗನ್ ಸಮಿತಿ ಅವಧಿ ಮುಗಿದ ತಕ್ಷಣ ನಿಯಮಿತವಾಗಿ ಪಂಚಾಯತ್ ರಾಜ್ ಸಂಸ್ಥೆಗಳ ಚುನಾವಣೆ ನಡೆಸಬೇಕೆಂದು ಹೇಳಿತು. ಅವಧಿ ಮುಗಿದ ತಕ್ಷಣ ನಿಯಮಿತವಾಗಿ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಚುನಾವಣೆ ನಡೆಸಬೇಕೆಂದು ಹೇಳುತ್ತೆ. ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನದಲ್ಲಿ ಪ್ರಾಮುಖ್ಯತೆ ಸಿಗಬೇಕೆಂದು ಹೇಳಿತು. ಹಾಗಾದರೆ ಪಂಚಾಯತ್ ರಾಜ್ ಸಂಸ್ಥೆಗಳಿಗೆ ಸಂವಿಧಾನದಲ್ಲಿ ಪ್ರಾಮುಖ್ಯತೆಯನ್ನು ಸಿಗ ಪ್ರಾಮುಖ್ಯತೆ ನೀಡಬೇಕೆಂದು ಹೇಳಿದ ಸಮಿತಿ ಯಾವುದಂದ್ರೆ ಪಿ ಕೆ ತುಂಗನ್ ಸಮಿತಿ. ಈ ಸಮಿತಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ರಚನೆಯಾಗುತ್ತೆ. ಏಳನೇ ಸಮಿತಿ ಗಾಡ್ಗಿಲ್ ಸಮಿತಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಎಂಬತ್ತೊಂಬತ್ತರಲ್ಲಿ ಈ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ, ಗಾಡ್ಗಿಲ್ ಸಮಿತಿ. ಈ ಸಮಿತಿ ಮೂರು ಹಂತದ ಪಂಚಾಯತ್ ವ್ಯವಸ್ಥೆಗೆ ಶಿಫಾರಸು ಮಾಡಿತು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಮೀಸಲ್ ಮೀಸಲಾತಿ ಶಿಫಾರಸು ಮಾಡುತ್ತೆ. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರಿಗೆ ಮೀಸಲಾತಿಯನ್ನು ಶಿಫಾರಸು ಮಾಡಿದಂತಹ ಸಮಿತಿ ಯಾವುದಿತ್ತಂದರೆ ಅದು ಗಾಡ್ಗಿಲ್ ಸಮಿತಿ ಇರುತ್ತೆ. ಪ್ರತ್ಯೇಕ ಐ ಸಾರಿ ಪ್ರತಿ ಐದು ವರ್ಷಗಳಿಗೊಮ್ಮೆ ಚುನಾವಣೆಗೆ ಶಿಫಾರಸು ಮಾಡಿತು. ಪ್ರತಿ ಐದು ವರ್ಷಗಳಿಗೊಮ್ಮೆ ಪಂಚಾಯತ್ ರಾಜ್ ಸಂಸ್ಥೆಗಳ ಚುನಾವಣೆ ನಡೆಸಬೇಕೆಂತೇಳಿ ಶಿಫಾರಸು ಮಾಡುತ್ತೆ. ಓಕೆ ಸ್ನೇಹಿತರೆ, ನಿಮಗೆಲ್ಲ ಇದೆಲ್ಲ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Thank you.